ಗುಣಾಶ್ರಯ ಗುಣಮಯ ದೇವಿ ಎಲ್ಲಮ್ಮ ನಮಸ್ತುತೆ.
ಹೌದ್ರಿಪ್ಪ, ಹೌದು.
ಶರಣಾಗ ದಿನಾರ್ಥ ಪರಿತ್ರಾಣ ಪರಾಯಣಿ ಸರ್ವಸ್ವಾರ್ಥಿ ಶ್ರೀ ಹರಿದೇವ ರೇಣುಕೆ ನಮಸ್ತುತೆ.
ಹೌದಾ?
ಪ್ರಥಮದಲ್ಲಿ ಬಂದು
ಪ್ರಪ್ರಥಮದಲ್ಲಿ ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೆನಿಸಿಕೊಂಡಿರ್ತಕ್ಕಂತಹ
ಆಹಾ ಯಾರಿಪ್ಪ ಇವರು?
ಪಂಚಮುಖಗಳನ್ನು ಹೊಂದಿರುವ ಪಂಚಮುಖದ ಪರಮೇಶ್ವರ ವಡ್ಡಿವಾಲಗ ಶಿವಸ್ಥಾನದೊಳಗ ಅವನಿಸಿ
ಹೊಂದಿರುವ ಹೌದಾ?
ಪರಮಾತ್ಮನ ಒಂದು ಮುಖವಾಗಿರ್ತಕ್ಕಂತಹ
ಯಾವ್ದ್ರಿಪ್ಪ ಮುಖ?
ಸದ್ಯೋಜಾತ ಮುಖದಿಂದ ಹುಟ್ಟಿ ಬಂದು
ಹುಟ್ಟಿ ಬಂದು
ಜಗವನ್ನ ಸಂಚರಿಸಿ ಜಗತ್ತಿನ ಜನರನ್ನ ಉದ್ಧಾರ ಮಾಡಿರುವಂತಹ
ಹಾ ಹಾ ಯಾರಿಪ್ಪ?
ಯಾವ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರನ ಪಾದಕ್ಕೆ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನೆನಿಸಿಕೊಂಡಿರ್ತಕ್ಕಂತಹ
ಯಾರಿಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ?
ಭರಮದೇವರ ಕಂಡ ಸೂರಮದೇವಿಯ ಸುತ್ತ ಅಳಿಯ ನಾರಾಯಣಗೌಡನ ಅಳಿಯ ಕಾಮರತಿಯ ಹಿರಿಯನೆನಿಸಿಕೊಂಡಿರ್ತಕ್ಕಂತಹ
ಹೌದಾ? ಆಹಾ ಯಾರಿಪ್ಪ?
ಅಕ್ಕ ಮಾಯವನ ಚಿಕ್ಕ ತಮ್ಮನಾಗಿರ್ತಕ್ಕಂತಹ ದುಷ್ಟರ್ನ ಸಂಹರಿಸಿ ಶಿಷ್ಟರ್ನ ಪರಿಪಾಲನೆ ಮಾಡಿರುವಂತಹ ಯಾವ ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ
ಯಾವ ಹೌದು? ಹಾ ಹಾ ಯಾರಿಪ್ಪ? ತಾಲೂಕಿನ
ಸುಕ್ಷೇತ್ರ ಪಾವನ ಕ್ಷೇತ್ರ ಸಿರಾಡೋನ ಗ್ರಾಮದೊಳಗೆ ಹಿಂಬಾಗಿ ವಾಸ ಮಾಡಿರುವಂತಹ
ಹಾ ಹಾ ಯಾರಿಪ್ಪ?
ಬೀರಲಿಂಗೇಶ್ವರನ ಪಾದಕ್ಕೂ ಕೂಡ ನಮನಗಳನ್ನು ಸಲ್ಲಿಸುತ್ತ ಬೀರದೇವರ ಪ್ರೀತಿಯ ಶಿಷ್ಯನಾಗಿರುವಂತಹ
ಸಲ್ಲಿಸುತ್ತ ಹಾ ಹಾ ಇವ್ರು ಯಾರಿಪ್ಪ?
ಮಾನವರಲ್ಲಿ ಮನೆಗೇನೆ ದೇವತರಲ್ಲಿ ದೇವಗೇನೆ ಶಿವನಲ್ಲಿ ಶಿವಗೆ ನೆನೆಸಿಕೊಂಡ ಕಾಡಿದ ಗುರಿಗೆ ಬೇಡದನ್ನು ತಂದ ಉಣಸಿ ಹುಲಿಗೆನ್ನವನ ತಂದ ಉಣಸಿ ಜತ್ತಿಗೆ ನಾಯರನ ಪೂರ್ಣಾಮವನ್ನು ಅಳಸಿ ಹುಲಜಂತಿಯನಸಿ
ಹೌದಾ? ಉಣಸಿ ಹೌದಾ?
ಹುಲಜಂತಿ ಗ್ರಾಮದೊಳಗೆ ಎಂಬಾಗಿ ವಾಸ ಮಾಡಿರುವಂತಹ ಇಂಥ ಕೆಟ್ಟ ಕಲಿಯುಗದೊಳಗ
ಹಾ ಹಾ ಯಾರಿಪ್ಪ? ಕಲಿಯುಗದೊಳಗ
ವರ್ಷಕ್ಕ ಒಮ್ಮೆ ದೀಪಾವಳಿ ಅಮಾವಾಸ್ಯೆ ದಿನ ಕೈಲಾಸದಿಂದ ಶಿವ ಪಾರ್ವತಿಯನ್ನು ಮರ್ತೆ ಲೋಕ ಕಳಿಸಿಕೊಂಡ ಮುಂಡಾಸದ ಆಯರನ್ನು ಪಡೆದಿರ್ತಕ್ಕಂತಹ ಮಹಿಮಾ ಪುರುಷನೆನಿಸಿಕೊಂಡಿರ್ತಕ್ಕಂತಹ ಸಿದ್ಧಿ ಪುರುಷನೆನಿಸಿಕೊಂಡಿರ್ತಕ್ಕಂತಹ ಪವಾಡ ಪುರುಷನೆನಿಸಿಕೊಂಡಿರ್ತಕ್ಕಂತಹ ನನ್ನಪ್ಪ ಮಹಿಮಾಂತಕ ಮಾಳಿಂಗರಾಯನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂತಹ ಯಾವ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ
ಹೌದಾ? ಹಾ ಹಾ ಯಾರಿಪ್ಪ? ಹೌದಾ? ಹಾ ಹಾ ಸಮರ್ಪಿಸುತ್ತ ಇವ್ರ್ಯಾರಿಪ್ಪ? ಆಹಾ ತಾಲೂಕಿನ
ಸುಕ್ಷೇತ್ರ ಹೊನ್ನೊಟ್ಟಿಗೆ ಗ್ರಾಮದ ತಂದೆ ಅಂಕನ ಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದ ಗಣಿಯಾರ ಸಿಂದಿಗೆ ನಾಡಿನೊಳಗ ಪವಾಡವನ್ನ ಮಾಡಿ ಅಂಗೈಯೊಳಗ ಅಡಿಗೆ ಮಾಡಿ ನೀರಿನ ಮೇಲೆ ಬೆನ್ನಿ ತೆಗೆದ ಕ್ವಾನೂರ ಕರ್ಷಿದ್ದು ಊಟ ಮಾಡಿಸಿರ್ತಕ್ಕಂತಹ ಕನಿಗಿಲ್ಲ ಮಟ್ಟದ ಕರ್ತನಿಸಿಕೊಂಡಿರ್ತಕ್ಕಂತಹ ಜಗ್ಗಿಣ ಬೋರಾಯ ಮತ್ತನ ಪಾದಕ್ಕೂ ಕೂಡ ನಮನಗಳನ್ನು ಹೇಳುತ್ತಾ
ಹುಟ್ಟಿ ಬಂದು ಹೌದಾ? ಹಾ ಹಾ ಹೌದಾ? ಆಹಾ, ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಹಾಗೂ ತಮ್ಮ ಈ ಮ್ಯಾಳಕ್ಕೆ ಜ್ಞಾನ ಚೈತನ್ಯ ನೀಡಿರ್ತಕ್ಕಂತಹ ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಸಿರಕನಹಳ್ಳಿ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡಿರುವಂತಹ
ಹಾ ಹಾ ಯಾರಿಪ್ಪ? ತಾಲೂಕಿನ ಯಾರಿಪ್ಪ ನನ್ನಪ್ಪ?
ಎನ್ನಾರಾಧ್ಯ ದೈವನಾಗಿರ್ತಕ್ಕಂತಹ ಬೀರಲಿಂಗೇಶ್ವರ ಅಡವಿಲಿಂಗೇಶ್ವರ ಪಾದಕ್ಕೂ ಕೂಡ ನಮನಗಳನ್ನು ಸಲ್ಲಿಸುತ್ತ ಹಾಗೂ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಿಸಿಕೊಂಡಿರ್ತಕ್ಕಂತಹ
ಹೌದಾ? ಸಲ್ಲಿಸುತ್ತ ಹಾ ಹಾ ಇವ್ರು ಯಾರಿಪ್ಪ?
ಯಾವ ಸೊಲ್ಲಾಪುರ ಜಿಲ್ಲೆ ಅಕ್ಕಲ್ಕೋಟ್ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಪುಣ್ಯಕ್ಷೇತ್ರ ಕಾಶಿಲಿಂಗ ಜೇವರ ಗ್ರಾಮದೊಳಗ ಅಡವಿ ವಸ್ತಿಯೊಳಗೆ ಎಂಬಾಗಿ ವಾಸ ಮಾಡಿರುವಂತಹ
ತಾಲೂಕಿನ ಹೌದಾ? ಯಾರಿಪ್ಪ ನನ್ನಪ್ಪ?
ಕಾಶಿಲಿಂಗ ಊರ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನನಾಗಿ ಕುಳಿತಿರ್ತಕ್ಕಂತಹ ಯಾವ ನನ್ನಪ್ಪ ನಂಬಿಗಿಟ್ಟು ದುಡುಕೊಂಡ ಭಕ್ತರಿಗೆ ಪೇಡದ ಫಲಗಳನ್ನು ಕೊಡ್ತಕ್ಕಂತಹ ಬೀರಲಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಹಾಗೂ ತಮ್ಮ ಇಲ್ಲಿ ಹಾಡ ಕೇಳಕ ಬಂದಿರತಕ್ಕಂತಹ ಪರಮಾತ್ಮನ ಸ್ವರೂಪಿಯಾಗಿ ಕೊಟ್ಟಿರ್ತಕ್ಕಂಥ ನನ್ನ ತಂದೆ ಬಳಗಕ್ಕೂ
ಮೆಚ್ಚಿ ಹೌದಾ? ಯಾರಿಪ್ಪ? ಆಹಾ ಸಲ್ಲಿಸುತ್ತ ಯೋರಿಪ್ಪ ತಂದೆ ಬಳಗಕ್ಕೂ
ಪಾರ್ವತ ದೇವಿಯ ಸ್ವರೂಪಿಯಾಗಿ ಕೊಡ್ತಿರ್ತಕ್ಕಂಥ ನನ್ನ ತಾಯಿ ಬಳಗಕ್ಕೂ ಅಣ್ಣ ಬಸವಣ್ಣನ ಸ್ವರೂಪಿಯಾಗಿ ಕೊಡ್ತಿರ್ತಕ್ಕಂಥ ಅಣ್ಣನ ಬಳಗಕ್ಕೂ ಅಕ್ಕ ಮಾದೇವಿಯ ಸ್ವರೂಪಿಯಾಗಿ ಕೊಡ್ತಿರ್ತಕ್ಕಂಥ ನನ್ನ ಅಕ್ಕನ ಬಳಗಕ್ಕೂ ಸರಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತಹ
ಹೌದಾ? ಬಳಗಕ್ಕೂ ಹೌದಾ? ಯಾರಿಪ್ಪ ಸರಿ ಜೋಡಿ ಬಂದವರು?
ನನ್ನ ತಮ್ಮನ ಬಳಗಕ್ಕೂ ಕೂಡ ಮೇಲಾಗಿ ಮ್ಯಾಲಿನೊಳಗ ಮಾತನಾಡ್ಲಿಕ್ಕೆ ಬಂದಿರತಕ್ಕಂತಹ
ಹಾ ಹಾ ಆ ಯಾರು ಬಂದಾರಿಪ್ಪ?
ಹೇಳಿದ ಅಣ್ಣ ನಮ್ಮ ಅಕ್ಕ ಬಂದಾಳ ನಮ್ಮ ಅಕ್ಕ ಬಂದಾಳ ಅಂತೇಳಿ.
ಹ್ಞೂ, ಅಕ್ಕ ಬಂದಾಳ ಅಕ್ಕ ಬಂದಾಳ ಅಂತ ಹೇಳ್ತಾನ್ರಿಪ್ಪ ಮಾಸ್ತರ.
ಹೌದಿಲ್ಲ?
ಓ
ಆ ಅಣ್ಣನ ಬಳಗಕ್ಕೂ ಕೂಡ ಸಿರಕನಹಳ್ಳಿ ಗ್ರಾಮದ ಬೀರೇಶ್ವರ ಕಲಾ ಸಂಘದ ವತಿಯಿಂದ ಈ ತಂಗಿ ವತಿಯಿಂದ
ಹೌದ್ ವತಿಯಿಂದ ಹೌದು, ಈ ತಮ್ಮನ ವತಿಯಿಂದ ನಾನು ಮಾಡ್ಬೇಕಂತ ಮಾಡಿದ ಕರೆ ನಾ ಮಾಡಲ್ಲ ಇವತ್ತ.
ಮಾಡಲ್ಲಂದಿ ನೀ ಮಾಡು ಬಿಡು ಕರೆ ತಮ್ಮ, ನನ್ನ ಮಾಡೋದು ನಮಸ್ಕಾರ ಮಾಡೋ ಧರ್ಮದ.
ಓ ಹೌದಾ?
ಹೌದಿಲ್ಲ?
ಹೌದ್
ಆ ಸಿರಕನಹಳ್ಳಿ ಗ್ರಾಮದ ಬೀರೇಶ್ವರ ಕಲಾ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ
ಹೌದ್ ಹೇಳುತ್ತಾ ಹೇಳುತ್ತಾ
ತಮ್ಮ ಒಂದು ಮಾತು ಏನು ಹೇಳುದದ
ಏನ್ ಹೇಳ್ಬೇಕಂತ ಮಾಡ್ರಿಪ್ಪ ಅಕ್ಕ ಮಾತಾ?
ಕೂಡಿರ್ತಕ್ಕಂಥ ದೈವಕ್ಕ.
ಹಾ, ದೈವಕ್ಕ.
ಯಾಕಪ್ಪ ಅಂದ್ರ ಕಾಶಿಲಿಂಗ ಜೇವರ ಗ್ರಾಮದೊಳಗ ಬೀರಲಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ಎಲ್ಲಿಯಾಡ ಕಲಾ ಸಂಘಗಳ ತಮ್ಮೂರಿಗೆ ಬರಮಾಡಿಕೊಂಡಾರ.
ಯಾಕ್ರಿಪ್ಪ? ಹೌದ್ ಹಾ ಬರಮಾಡಿಕೊಂಡಾರ.
ಆ ಕಲಾ ಸಂಘಗಳು ಯಾವ್ಯಾವ ಎಲ್ಲಿದಿಂದ ಬಂದವಂತ.